ಹಬ್ಬ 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 ಸೀಸನ್ ಇಲ್ವಾ? ಹಬ್ಬ ಸೀಸನ್ ಅಂದ್ರೆ ಪ್ರತಿಯೊಬ್ಬರಿಗೆ ಸಾರೀಸ್ ಇರ್ಲಿ, ಕುರ್ತಿ ಇರ್ಲಿ, ಲೆಹಂಗಾ ಇರ್ಲಿ, ವೆಸ್ಟರ್ನ್ ಇರ್ಲಿ, ಕ್ಯಾಶುವಲ್ ಇರ್ಲಿ, ಹಬ್ಬ ಸೀಸನ್. ಸೊ ಮಕ್ಳೇ, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಂದಿದ್ದೀನಿ ದಸರಾ ದಿವಾಲಿ ಹಬ್ಬ ಸೀಸನ್ ರ್ಯಾಪಿಯರ್ ಸಿಲ್ಕ್ ವೆರೈಟೀಸ್ ತಂದಿದ್ದೀನಿ. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನಿಂದ ನೂರ ಐವತ್ತಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ಏನ್ರಿ ಹೇಳ್ತಾ ಇದ್ದೀರಾ? ಹೌದ್ರಿ, ನೂರ ಐವತ್ತಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ಜಸ್ಟ್ ನಾನು ನಿಮಗೆ ಒಂದು ಲುಕ್ ತೋರಿಸ್ತೀನಿ. ಎಲ್ಲ ಇದು ಬಂದ್ಬಿಟ್ಟು ದಸರಾ ದಿವಾಲಿ ಸೀಸನ್ ವೆರೈಟೀಸ್. ಈ ಕಲೆಕ್ಷನ್ಸ್ ಎಲ್ಲ ನೀವು ಬೇಗ ಪರ್ಚೇಸ್ ಮಾಡ್ಕೋಬಹುದು ಅಂತ ಹೇಳ್ತೀನಿ ನಾನು. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೀಟೇಲರ್ಸ್, ರೀಸೆಲ್ಲಿಂಗ್ ಮಾಡೋರು, ಬೊಟಿಕ್ ವೆರೈಟಿ, ಸಾರಿ ಶೋರೂಮ್ ಇರೋರು, ಸಿಲ್ಕ್ ವೆರೈಟೀಸ್ ವ್ಯಾಪಾರ ಮಾಡ್ತಾ ಇರೋರು ಬೇಗ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನ Contact ಮಾಡಿ. ಪ್ರೀ ಅಡ್ವಾನ್ಸ್ ಬುಕಿಂಗ್ ಆರ್ಡರ್ಸ್ ಮಾಡ್ಕೊಳ್ಳಿ. ಅವಾಗೆ ನೀವು ಮಾರ್ಜಿನ್ ಇಡ್ಬೋದು, ನಿಮ್ಮ ಕಸ್ಟಮರ್ಸ್ಗೂ ಈ ಥರ ಹೊಸ ಹೊಸ ಕಲೆಕ್ಷನ್ಸ್ ನೀವು ಕೊಡ್ಬೋದು. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಿ ಒ ಡಿ ಮನೆಯಿಂದ ಕುತ್ಕೊಂಡು ಎಂಟೈರ್ ಇಂಡಿಯಾ ನೀವು ಪರ್ಚೇಸ್ ಮಾಡ್ಕೋಬೋದು. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಇಪ್ಪತ್ತು ಇಪ್ಪತ್ತೈದು ಸಾವಿರದಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಕಲೆಕ್ಷನ್ಸ್ ನೋಡೋಣ ಬನ್ನಿ ಬೇಗ ಬೇಗ ಏನೇನು ಕಲೆಕ್ಷನ್ಸ್ ಬಂದಿದೆ ಅಂತ. First pattern, beautiful colour, dark peach colour ಅಂತ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಪಟ್ಟು ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಸ್ಯಾರಿ ಲುಕ್ ಬಂದು ನಾನು ಹೇಳ್ತೀನಿ, this is rainbow cotton wall two is the code. Saree look ನೋಡಿ ಯಾವ ಥರ ಇದೆ ಅಂತ. ಪಲ್ಲು ಬಂದಿದೆ. ಬ್ಯೂಟಿಫುಲ್ ಸಾರೀಸ್. ಈ ತರ ಸಾರೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಕಲರ್ ಆಪ್ಷನ್ಸ್ ನಾನು ನಿಮ್ಗೆ ತೋರಿಸ್ತೀನಿ. ಕಲರ್ ಚಾರ್ಟ್ಸ್ ಕಲರ್ ಚಾರ್ಟ್ಸ್ ಇದರಲ್ಲಿ ಬಂದಿದೆ pista green colour, light green shade, baby pink colour shade and ನಿಮಗೆ ರಾಮ ಗ್ರೀನ್ ಅಲ್ಲಿ ಲೈಟ್ ಶೇಡ್. ಸೊ ಈ ಎಲ್ಲ ವೆರೈಟೀಸ್ ನಿಮಗೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. Beautiful saree. So rainbow cotton wall two D G N is the code. ಈ ಸ್ಯಾರೀಸ್ ಎಲ್ಲ ನೀವು ಬೇಗ ಪರ್ಚೇಸ್ ಮಾಡ್ಕೋಬೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಕಲೆಕ್ಷನ್ಸ್ ಎಲ್ಲ. Next colours organza silk based ಅಲ್ಲಿ ಬಂದಿದೆ ಇದು. ಆರ್ಗೆನ್ಸಾ ಬೇಸ್ಡ್ ಅಲ್ಲಿ ಬ್ಯೂಟಿಫುಲ್ ಕಲರ್ಸ್, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಾನು ರೆಡ್ ತೋರಿಸ್ತೀನಿ. Red with light brownish shade. ಇಲ್ಲಿ ನೋಡಿ, ಆರ್ಗೆನ್ಸಾದಲ್ಲಿ ತುಂಬಾ ಲೇರಿಯಾ ಪ್ಯಾಟರ್ನ್ ತರ ನಿಮಗೆ ಜಿಗ್ಜಾಗ್ ಪ್ಯಾಟರ್ನ್ ಅಲ್ಲಿ ಬಂದಿದೆ. ಸೊ ಇದರಲ್ಲಿನೂ ಪಟ್ಟು ಬಾರ್ಡರ್. ಸೌತ್ ಅಲ್ಲಿ ನಮ್ಮ ಪಟ್ಟು ಬಾರ್ಡರ್ ಯಾವಾಗಲೂ demand. Fab tissue is the code. ಇದು ಗ್ಲಾಸ್ ಟುಶಿ ವಾಲ್ ಒನ್. ಇದು ನೀವು ವಿತ್ ಬ್ಲೌಸ್ ನೋಡೋದು. ಸೊ ಆರ್ಗೆನ್ಸಾದಲ್ಲಿ ಈ ತರ ಕಲರ್ಸ್ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಸೊ ಇದರಲ್ಲಿ ಕಲರ್ಸು ನೀವು ನೋಡ್ಬೋದು. ಕೇಸರಿಯ ಲೋಗೋನು ಬಂದಿದೆ. ಸೊ ಕಲರ್ಸ್ ಏನೇನಿದೆ ಅಂತ ಇವಾಗ ತೋರಿಸ್ತೀನಿ.
Magenta colour, Rama green colour, Rani colour, tomato red colour, then dark green colour. So ಇದು ಎಲ್ಲ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು set to set. Kesaria manufacturers ನಿಮಗೆ ಪ್ರತಿ ಒಂದು ಬಂದ್ಬಿಟ್ಟು ನಿಮಗೆ ಸೆಟ್ ಟು ಸೆಟ್ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಫ್ಯಾಬ್ರಿಕ್, ಇದರಲ್ಲಿ ನಾನು ಬ್ಯೂಟಿಫುಲ್ ಕಲರ್ ಇವಾಗ ನಾನು ತೋರಿಸ್ತೀನಿ. Let me take lavender colour. Lavender fabric with beauty lavender colour. Prem Diwani wall three, D G N Prem Diwani wall three is the code. Saree look silver zari, silver floral. So weaving work ಮಾಡಿದ್ದಾರೆ. ಈ ತರ ನಿಮ್ಗೆ ಸಿಲ್ವರ್ ಜೆರಿ ಬಂದ್ಬಿಡುತ್ತೆ. ಲೈಟ್ ಗ್ರೀನ್ ಕಲರ್ ಶೇಡ್ ಕೊಟ್ಟಿದ್ದಾರೆ. ಸಾರಿ ಲುಕ್ ಈ ತರ ಇರುತ್ತೆ ನಿಮ್ಗೆ ವಿತ್ ಬ್ಲೌಸ್. ಸೊ ಇದರಲ್ಲಿನೂ ಕಲರ್ಸ್ ನೋಡ್ಬಿಡೋಣ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಕಲರ್ಸ್. ಸೊ ಪ್ರತಿಯೊಂದರಲ್ಲಿ ನಿಮ್ಗೆ ಈ ತರ ಕಲರ್ಸ್ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. The colour charts ನಿಮ್ಗೆ ನಾನು ತೋರಿಸ್ತೀನಿ. ಕಲರ್ ಚಾರ್ಟ್ಸ್ ಬಂದ್ಬಿಟ್ಟು ನಿಮ್ಗೆ ಲ್ಯಾವೆಂಡರ್ ಆಯ್ತು ಒಂದು, then dark ಪಿಸ್ತಾ ಗ್ರೀನ್ ಆಯ್ತು, ಸ್ಕೈ ಬ್ಲೂ ಕಲರ್ ಆಯ್ತು, ಗ್ರೀನ್ ಅಲ್ಲಿ ಲೈಟ್ ಗ್ರೀನ್ ಶೇಡ್ ಆಯ್ತು ಅಂಡ್ ಡಾರ್ಕ್ ಪಿಂಕ್ ಶೇಡ್ ಒಂದಾಯ್ತು. ಸೊ ಈ ಎಲ್ಲ ಕಲರ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು set to set. Screen shot ತಗೊಳ್ಳಿ, ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬ್ಯೂಟಿಫುಲ್ ಕಲರ್ಸ್ ರೀ ನಿಜವಾಗ್ಲೂ. ಇದರಲ್ಲಿ ಚಮ್ಕಿ D G N Gajara wall three is the code. Silk sarees ಅಲ್ಲಿ ಲೈಟ್ ವೆಯ್ಟ್ ಅಲ್ಲಿ ಬ್ಯೂಟಿಫುಲ್ ಗಜ್ರಾ ಸಿಲ್ಕ್ ವಾಲ್ ತ್ರೀ ಅಲ್ಲಿ. ಸೊ ಫ್ಲಾರಲ್ ನೋಡಿ, ಕಾಂಟ್ರಾಸ್ಟ್ ಮೆಹಂದಿ ಕಲರ್, ರಾಣಿ ಪಿಂಕಿಶ್ ಕಲರ್ ಕಾಂಬಿನೇಷನ್, ಈ ತರ ವಿವಿಂಗ್ ಬಂದ್ಬಿಡುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಸಾರಿ. ಸೊ ಇದರಲ್ಲಿನೂ ಗ್ರೀನ್ ಕಲರ್ ಅಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಡಾರ್ಕ್ ಗ್ರೀನ್ ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಇದ್ರದ್ದು ಕಲರ್ಸ್ ನೋಡೋಣ ಇವಾಗ. ಡಾರ್ಕ್ ನಿಮ್ಗೆ ಈ ತರ ಪರ್ಪಲ್ ಕಲರ್ ಬಂದಿದೆ ಒಂದು, ಬಾಟಲ್ ಗ್ರೀನ್ ಕಲರ್ ಒಂದು ಬಂದಿದೆ, ನಿಮ್ಗೆ ರಾಣಿ ಕಲರ್ ಒಂದು ಬಂದಿದೆ, ಮೆಹಂದಿಯಲ್ಲಿ ಡಾರ್ಕ್ ಗ್ರೀನ್ ಕಲರ್ ಒಂದು ಶೇಡ್ ಬಂದಿದೆ. ಸೊ ಎಷ್ಟು ವೆರೈಟಿ ಸೀಸನ್ಗೆ ಬಂದಿದೆ. ದಸರಾ ದೀಪಾವಳಿಗೆ ನೀವು ಬೇಗ ಈ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. Next colours beautiful cream colour with maroon colour, pure south tradition ಅಲ್ಲಿ ಚೆನ್ನಾಗಿದೆ ಸಾರಿ. ನನಗೆ ತುಂಬಾ ಇಷ್ಟ ಆಯ್ತು ಸಿಲ್ಕ್ ಅಲ್ಲಿ. ಇದು ಕೋಡ್ ಬಂದು Devyanshi two is the code. Devyanshi two is the code. ಇದರಲ್ಲಿ ನಿಮಗೆ ಈ ತರ ಮಿನಿ ಎಲೆ ಕಾಪರ್ ಜರಿ, ಕಾಪರ್ ಫಿನಿಶಿಂಗ್, ಕಾಪರ್ ಪಟ್ಟು ಬಾರ್ಡರ್ ಸ್ಯಾರಿ ಇದು. ಸೊ ಇದರಲ್ಲಿನೂ ನೀವು ನೋಡ್ಬೋದು ಕಲರ್ ಚಾರ್ಟ್ಸ್. ಕಲರ್ ಚಾರ್ಟ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. So this is the colour chart. ಇದರಲ್ಲಿ ಏನೇನು ಕಲರ್ ಇದೆ ನಾವು ನೋಡೋಣ. ಸೊ ಇದು one of the dark onion pinkish ಕಲರ್ಗೆ purple colour ಬಂದಿದೆ, ಗ್ರೇ ಕಲರ್ಗೆ ನೇವಿ ಬ್ಲೂ ಬಂದಿದೆ, ಬೇಬಿ ಪಿಂಕ್ಗೆ ಡಾರ್ಕ್ ಮರೂನ್ ಬಂದಿದೆ, ಪಿಸ್ತಾ ಗ್ರೀನ್ಗೆ ಟೊಮ್ಯಾಟೊ ರೆಡ್ ಬಂದಿದೆ, ಲೈಟ್ ಲ್ಯಾವೆಂಡರ್ಗೆ ಪರ್ಪಲ್ ಕಲರ್ ಬಂದಿದೆ. ಆ್ಯಂಡ್ ನಿಮಗೆ ಲೈಟ್ ರಾಮ ಗ್ರೀನ್ಗೆ ಬಾಟಲ್ ಗ್ರೀನ್ ಶೇಡ್ ಬಂದಿದೆ. ನೋಡಿದಿರಿಲ್ವಾ ಎಷ್ಟು varieties of rapier silk collections Kesaria manufacturers ಕೊಡ್ತಾ ಇದ್ದಾರೆ. No damages, multiple varieties. Silk ಅಂದ್ರೆ ಸಿರೋಸ್ಕಿ ಇರಲಿ, ಆರ್ಗನ್ಸಾ ಇರಲಿ, ಲೈಟ್ ವೇಟ್ ಇರಲಿ, ಟಿಶ್ಯೂ ಸಿಲ್ಕ್ ಇರಲಿ, ಪೇಪರ್ ಸಿಲ್ಕ್ ಇರಲಿ, ನಿಮಗೆ ಕಾಂಜೀವರಂ ಇರಲಿ, ಪೈಥನಿ ಇರಲಿ, ಪಟೋಲಾ ಇರಲಿ, ನಿಮಗೆ ಡೋಲಾ ಸಿಲ್ಕ್ ಇರಲಿ, ತುಂಬಾ ವೆರೈಟೀಸ್ ಇದೆ. ಹಬ್ಬ ಸೀಸನ್ ಅಲ್ಲಿ ರೀಸೇಲರ್ಸ್, ರೀಟೇಲರ್ಸ್, ಸಿಲ್ಕ್ ಶೋರೂಮ್ ಇಡೋರ್ಗೆ ಪ್ರಾಫಿಟ್ ಬೇಕು ಅನ್ನೋರು, ಕಸ್ಟಮರ್ಸ್ ನ ಹ್ಯಾಪಿ ಮಾಡ್ಬೇಕು ಅನ್ನೋರು ರೈಟ್ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಟೈ ಅಪ್ ಮಾಡ್ಕೋಬೇಕು. ಸೊ ಅವಾಗ್ಲೇ ಪ್ರತಿಯೊಂದರಲ್ಲಿ ಕಲರ್ ಚಾರ್ಟ್ಸ್ ಇದೆ. Subtle colours, dark colours, simple, sober, classy, highlighted, contrasted, multi colour, multi weaving work, weaving work with printed, ತುಂಬಾ ವೆರೈಟೀಸ್ ಇದೆ. ಸೊ ಅದಕ್ಕೆ ಸಿಲ್ಕ್ ಅಂದ್ರೆ ಹಬ್ಬ ಸೀಸನ್ ಅಲ್ಲಿ ಪ್ರತಿಯೊಂದು ಸ್ಟೇಟ್ ಅಲ್ಲಿ ಡಿಮ್ಯಾಂಡ್ ಇದೆ. ಸೊ ಈ ರ್ಯಾಪಿಯರ್ ಸಿಲ್ಕ್ ವೆರೈಟೀಸ್ ನೂರ ಐವತ್ತಿನಿಂದ ಎರಡ್ ಸಾವಿರ, ಮೂರ್ ಸಾವಿರ ಒಳಗಡೆ ನೀವು ಪರ್ಚೇಸ್ ಮಾಡ್ಕೋಬಹುದು. ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಬೇಗ ವಿಸಿಟ್ ಪರ್ಚೇಸ್ ಮಾಡಿ. ವಿಸಿಟ್ ಮಾಡಿದ್ರೆ ಸಾಡಿ ಮಾತ್ರ ಅಲ್ಲ, sari varieties, kurti, kurti bottom, dupattas, western bottom varieties, T shirts, handlooms collections, men varieties, kids collections and lehengas, party wear, side wear, sharara, gharara, crop top, peplum ಎಲ್ಲ ನಿಮಗೆ ಒಂದೇ ಜಾಗದಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ರೆಗ್ಯುಲರ್ ಆಗಿ ಮನೆಯಿಂದ ಆನ್ಲೈನ್ ಶಾಪಿಂಗ್ ಮಾಡ್ಕೋಬೋದು. ಇಪ್ಪತ್ತು ಇಪ್ಪತ್ತೈ ಇಪ್ಪತ್ತೈದು ಸಾವಿರನಿಂದ ಇಂಟರ್ನ್ಯಾಷನಲ್ ಆರ್ಡರ್ಸು ನೀವು ಪ್ರೀ ಅಡ್ವಾನ್ಸ್ ಬುಕಿಂಗ್ ಮಾಡ್ಕೋಬೋದು. ಆ್ಯಂಡ್ ವಿಸಿಟ್ ಮಾಡಬೇಕು ಅನ್ನೋರಿಗೆ ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇಗ ಪಿಕಪ್ ಡ್ರಾಪ್ ಫೆಸಿಲಿಟೀಸು ಇದೆ, ಏರ್ಪೋರ್ಟು ಇದೆ, ರೈಲ್ವೆ ಸ್ಟೇಷನಿಂದನೂ ಬರ್ಬೋದು. ಬ್ರೋಕರ್ಸ್ ಯಾರಾದ್ರು ಬ್ರೋಕರ್ಸ್ ಕರೀದ್ರೆ ಅವಾಯ್ಡ್ ಮಾಡ್ಕೊಳ್ಳಿ, ಬೇಗ ಕಾಲ್ ಮಾಡಿ ಮಾತಾಡಿ ಬನ್ನಿ, ಪ್ರೈವೇಟ್ ಆಟೋ ಮಾಡ್ಕೊಳ್ಳಿ. Millennium Textile Building one, Ring Road, Kamela Darwaza signal point ಅಂದರೆ ಫಸ್ಟ್ ಫ್ಲೋರಲ್ಲಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನ ನೀವು ರೀಚ್ ಆಗ್ಬೋದು. ಸೊ ಈ ಕಲೆಕ್ಷನ್ಸ್, ದಸರಾ ದಿವಾಲಿ ಕಲೆಕ್ಷನ್ಸ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಸಿಟಿನಿಂದ ವಿಡಿಯೋ ನೋಡ್ತಾ ಇದ್ರೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಲಿಂಕ್ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ. ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರ ಹತ್ರನೂ ಶೇರ್ ಮಾಡಿ. Website, social media pages follow ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ಸ್ ವೀಡಿಯೋಸ್ ಜೊತೆ. ಅದುವರೆಗೂ keep supporting, take care, bye, ಧನ್ಯವಾದಗಳು.